ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದ ದಿನ ಒಂದಷ್ಟು ಜನ ಹೊಸ ರೆಸೊಲ್ಯೂಷನ್ಗಳನ್ನು ಮಾಡಿರ್ತೀರಿ. ನಾವು ಕಳೆದ ವರ್ಷಗಳು ಮಾಡಿರುವಂತಹ ರೆಸೊಲ್ಯೂಷನ್ಗಳು ಅದನ್ನು ಮಾಡೋಕ್ಕಾಗಿಲ್ಲ ಅಂದ್ರೂ ಹೊಸ ವರ್ಷದ ರೆಸೊಲ್ಯೂಷನ್ ಏನೋ ಒಂದು ಹೊಸ ಹುರುಪಿಂದ ಮಾಡಿರ್ತೀವಿ, ಅದನ್ನು ನಡೆಸೋದಕ್ಕೂ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿರ್ತೀವಿ. ಕೆಲವೊಬ್ರಿಗೆ ಆಗಿರಲ್ಲ, ಕೆಲವೊಬ್ರಿಗೆ ಆಗಿರುತ್ತೆ. ಈ ವರ್ಷ ನೀವು ಕಂಡಂಥ ಕನಸುಗಳು ಎಲ್ಲವೂ ಕೂಡ ನನಸಾಗಲಿ, ಎಲ್ಲ ನಿಮ್ಮ ರೆಸೊಲ್ಯೂಷನ್ಗಳು ಕೂಡ ನನಸಾಗಲಿ, ಎಲ್ಲವೂ ಕೂಡ ಈಡೇರಲಿ, ಎಲ್ಲವೂ ಕೂಡ ಸಾಕಾರಗೊಳ್ಳಲಿ ಅಂತ ಹಾರೈಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಹೊಸ ವರ್ಷದಲ್ಲಿ ನಾವು ಏನಾದರೂ ಒಂದು ಹೊಸ ಕೆಲಸವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಸರಣಿಯನ್ನು ಶುರು ಮಾಡ್ತಾಯಿದ್ದೀವಿ. ಇದು ಬಂದು ಪ್ರತಿದಿನ ಸಂಜೆ 7 ಗಂಟೆಗೆ ನಿಮಗೆ ಈ ಒಂದು ವಿಡಿಯೋ ಸಿಗ್ತಾ ಹೋಗುತ್ತೆ. ಪ್ರತಿದಿನವೂ ಕೂಡ 10 ಪ್ರಶ್ನೆಗಳನ್ನು ಕೇಳ್ತೀವಿ. ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತಾಗಿರ್ಬೋದು, ಆಪ್ಷನ್ಸ್ ಕೂಡ ಕೊಟ್ಟಿರ್ತೀವಿ. ಸೊ ಸರಿಯಾದ ಉತ್ತರ ಕೊಟ್ಟಂತಹ ಪ್ರತಿದಿನವೂ ಕೂಡ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿ, ಇದು ಟ್ರಾನ್ಸ್ಪರೆಂಟಾಗಿ ನಡೆಯುತ್ತೆ. ಯಾರು ಕಮೆಂಟ್ ಮಾಡಿರ್ತೀರ ಅವ್ರನ್ನ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೋತೀವಿ. ಪ್ರತಿದಿನ ಈ 2026 365 ದಿನವೂ ಕೂಡ ಈ ಒಂದು ಸರಣಿ ಬರುತ್ತೆ. ಸೊ ಇದು ಡೇ 1 ಆಗಿರುತ್ತೆ, ಅಂದರೆ ಮೊದಲನೇ ದಿನ ಜನವರಿ 1ನೇ ತಾರೀಕಾಗಿರುತ್ತೆ. ಪ್ರತಿದಿನವೂ 10 ಪ್ರಶ್ನೆಗಳಿರುತ್ತೆ. ಪ್ರತಿದಿನ ಉತ್ತರ ಕೊಟ್ಟವರಲ್ಲಿ ಒಬ್ಬರನ್ನ ಕೂಡ ಆಯ್ಕೆ ಮಾಡಲಾಗುತ್ತೆ. ಅದನ್ನು ನಾಳೆ ಸಂಜೆ 7 ಗಂಟೆಗೆ ಯಾರು ವಿನ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ತಿಳಿಸ್ಬಿಡ್ತೀವಿ ಒಂದೇ ದಿನದಲ್ಲಿ. ಸೊ ವಿನ್ ಆದಂಥವರಿಗೆ ಬಹುಮಾನಗಳಿರುತ್ತೆ. ಸೊ ಬಹುಮಾನವನ್ನು ಕೂಡ ನಿಮ್ಮ ಒಂದು ಮನೆ ಅಡ್ರೆಸ್ಗೆ ಕಳಿಸ್ಕೊಡ್ತೀವಿ. ಕಮೆಂಟ್ನಲ್ಲಿ ಏನು ಮಾಡಬೇಕು, ಉತ್ತರವನ್ನು ಕಮೆಂಟ್ ಮಾಡುವಾಗ ಜಸ್ಟ್ ನಿಮ್ಮ ಹೆಸರನ್ನಷ್ಟೇ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ತಿಳಿಸಿ. ಈಗ ಫಾರ್ ಎಕ್ಸಾಂಪಲ್ ನನ್ನ ಹೆಸರಂದರೆ ಪೂರ್ತಿ ಹೆಸರನ್ನು ಟೈಪ್ ಮಾಡಬೇಕಾಗುತ್ತೆ, ಇನ್ಷಿಯಲ್ ಸಮೇತ HS Ramya Jagath Mysuru ಅಂತ ಹಾಕ್ಬಿಟ್ಟು ಕೆಳಗಡೆ, ಅಂದರೆ ನಿಮ್ಮ ನಿಮ್ಮ ಉತ್ತರ ಕೊಡೋರು ನಿಮ್ಮ ನಿಮ್ಮ ಹೆಸರನ್ನು ಮಾತ್ರ ಟೈಪ್ ಮಾಡಿ, ಬೇರೆ ಏನೂ ಇನ್ಫಾರ್ಮೇಷನ್ ಹಾಕ್ಬಿಡಿ ಅಲ್ಲಿ ನಿಮ್ಮ ಬಗೆಗಿನ. ಜಸ್ಟ್ ಇನ್ಷಿಯಲ್ ಸಮೇತ ನಿಮ್ಮ ಒಂದು ಹೆಸರನ್ನು ಹಾಕ್ಬಿಟ್ಟು ನಾವು ಕೇಳುವಂಥ ಪ್ರಶ್ನೆಗಳಿಗೆ ಪ್ರಶ್ನೆ 1 1 ಅಂತ ಹಾಕ್ಬಿಟ್ಟು ಉತ್ತರ 2 3 4 4 5 6 7 8 9 10 ಅಂತ ಹಾಕ್ಬಿಟ್ಟು ಉತ್ತರವನ್ನು ಮುಂದೆ ಟೈಪ್ ಮಾಡಿ ಹಾಕಿ. ಉತ್ತರ ಕೊಟ್ಟಂಥವ್ರಲ್ಲಿ ಒಬ್ಬರಿಗೆ ಪ್ರತಿದಿನವೂ ಕೂಡ ನಿಮಗೆ ಬಹುಮಾನವನ್ನು ಕಳಿಸ್ಕೊಡ್ತೀವಿ. ನಿಮಗೆ ಅವಶ್ಯಕತೆ ಇರುವಂಥದ್ದೇ, ನಿಮಗೆ ಉಪಯೋಗಕ್ಕೆ ಬರುವಂಥದ್ದೇ ಉಡುಗೊರೆ ಆಗಿರುತ್ತೆ. ತಿಂಗಳಿಗೊಂದ್ಸತಿ ಸ್ವಲ್ಪ ದೊಡ್ಡ ಮಟ್ಟದ ದುಬಾರಿ ಉಡುಗೊರೆಯನ್ನು ಕೂಡ ಕಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅವಶ್ಯಕತೆ ಇರೋರಿಗೆ. ಅಂದರೆ ಸಂಪೂರ್ಣವಾಗಿ ಒಂದು ತಿಂಗಳಿಗಾಗುವಂತಹ ರೇಷನ್ ಕಿಟ್ ಆಗಿರ್ಬೋದು, ಅಥವಾ ಏನೋ ಜನರಿಗೇನು ಅನುಕೂಲ ಆಗುತ್ತೆ, ಅಥವಾ ನೋಡೋಣ ನಿಮಗೆ ಅನುಕೂಲ ಆಗೋಂಥದ್ದನ್ನೇ ಕಳಿಸ್ಕೊಡುವಂಥದ್ದು. ಸೊ ಇದೊಂದು ಸರಣಿಯನ್ನು 2026ರಲ್ಲಿ ಪೂರ್ತಿ ಮಾಡಬೇಕು ಅಂತ ಅಂದ್ಕೊಂಡು ಇದೊಂದು ರೆಸೊಲ್ಯೂಷನನ್ನು ಇಟ್ಕೊಂಡು ಶುರು ಮಾಡ್ತಾಯಿದ್ದೀವಿ. ನೋಡೋಣ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ ಅಗತ್ಯ ಇದೆ. ಸೊ ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟನ್ನು ಮಾಡಿ, ಅಥವಾ ನಿಮ್ಮ ಮನೆಯವರ ಕುಟುಂಬದವ್ರನ್ನ ಕೇಳಿ ಕೂಡ ಕಮೆಂಟನ್ನು ಮಾಡಿ. ನಾಳೆ ಸಂಜೆ ಈ ಎಲ್ಲ ಪ್ರಶ್ನೆಗಳಿಗೆ ಯಾರು ಸರಿಯಾದ ಉತ್ತರ ಕೊಟ್ಟಿರ್ತೀರೋ ಒಬ್ಬರನ್ನ ಆಯ್ಕೆ ಮಾಡ್ತೀವಿ. ಪ್ರತಿದಿನವೂ ಕೂಡ ಒಬ್ಬೊಬ್ಬರ ಆಯ್ಕೆ ನಡೀತಾ ಹೋಗುತ್ತೆ. ಸೊ ನೀವು ಭಾಗವಹಿಸಿದ್ರೆ ಲಾಸ್ ಅಂತೂ ಏನಿಲ್ಲ, ನಿಮ್ಮ ಒಂದು ಜನರಲ್ ನಾಲೆಡ್ಜ್ ಅಂತೂ ಇಂಪ್ರೂವ್ ಅಂತೂ ಆಗುತ್ತೆ.
ಸೊ ಬನ್ನಿ ಇವಾಗ ಇವತ್ತಿನ ಮೊದಲನೇ ಪ್ರಶ್ನೆಗೆ ಹೋಗೋಣ. ಹೇಳ್ದಂಗೆ ಪ್ರತಿದಿನ 10 ಪ್ರಶ್ನೆ ಇರುತ್ತೆ. ಉತ್ತರ ಕೊಡಬೇಕಾದವರು ನಿಮ್ಮ ಒಂದು ಇನಿಷಿಯಲ್ ಸಮೇತ ಹೆಸರು ಕೆಳಗಡೆ 1 2 3 4 5 6 7 8 9 10 ಅಂತ ಹಾಕ್ಬಿಟ್ಟು ಉತ್ತರಗಳನ್ನು ಟೈಪ್ ಮಾಡಿ ಕಮೆಂಟನ್ನು ಮಾಡಿ, ಅಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ. ನಾಳೆ ಹೇಗೆ ಸೆಲೆಕ್ಟ್ ಮಾಡ್ತೀವಿ, ಹೇಗೆ ಕಾಂಟ್ಯಾಕ್ಟ್, ಗೆದ್ದವರು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಎಲ್ಲವನ್ನು ಕೂಡ ನಾನು ನಾಳೆನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಮೊದಲನೇ ಪ್ರಶ್ನೆ ಬಂದು ಇವತ್ತು ಜನವರಿ 1ನೇ ತಾರೀಕು 2026ರ ಮೊದಲನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ ಬಂದು ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಯಾವ ಸ್ಥಳವನ್ನು ಕರೆಯಲಾಗುತ್ತೆ? ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಕರ್ನಾಟಕದ ಯಾವ ಸ್ಥಳವನ್ನು ಕರೆಯಲಾಗುತ್ತದೆ? Options: option A Madikeri, option B Kudremukh, option C Agumbe, option D Thirthahalli. ಇನ್ನೊಮ್ಮೆ ಆಪ್ಷನ್ಸ್ ಹೇಳ್ತೀನಿ. Option A Madikeri, option B Kudremukh, option C Agumbe, option D Thirthahalli. ಈ ನಾಲ್ಕು ಪ್ರದೇಶಗಳಲ್ಲಿ ಯಾವ ಪ್ರದೇಶವನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರೆಯಲಾಗುತ್ತೆ? ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯನ್ನು ಎರುವೈನಾಡು ಎಂದು ಕರೆಯಲಾಗುತ್ತೆ? ಕರ್ನಾಟಕದ ಯಾವ ಜಿಲ್ಲೆಯನ್ನು ಎರುವೈನಾಡು ಎಂದು ಕರೆಯಲಾಗುತ್ತೆ? ಇದನ್ನು ತಮಿಳು ಗ್ರಂಥಗಳಲ್ಲೂ ಕೂಡ ಇದನ್ನು ಉಲ್ಲೇಖ ಮಾಡಲಾಗಿದೆ. ಎರುವೈನಾಡು ಅಂತ ಯಾವ ಜಿಲ್ಲೆಯನ್ನು ಕರೀತಾರೆ? Option A Chamarajanagar, option B Mysuru, option C Bengaluru, option D Kolar. ಈ ನಾಲ್ಕು ಜಿಲ್ಲೆಗಳಲ್ಲಿ ಚಾಮರಾಜನಗರ, ಮೈಸೂರು, ಬೆಂಗಳೂರು, ಕೋಲಾರ ಈ ನಾಲ್ಕು ಜಿಲ್ಲೆಗಳಲ್ಲಿ ಯಾವ ಜಿಲ್ಲೆಯನ್ನು ಎರುವೈನಾಡು ಅಂತ ಕರೆಯಲಾಗುತ್ತೆ ತಿಳಿಸಿ. ಇದು ಎರಡನೇ ಪ್ರಶ್ನೆ. ನೆಕ್ಸ್ಟು ಮೂರನೇ ಪ್ರಶ್ನೆ ಬಂದು ಬನವಾಸಿ ಯಾವ ರಾಜವಂಶದ ರಾಜಧಾನಿಯಾಗಿತ್ತು? ಬನವಾಸಿ ಯಾವ ರಾಜವಂಶದ ರಾಜಧಾನಿಯಾಗಿತ್ತು? ಆಪ್ಷನ್ ಎ ಕದಂಬರು, ಆಪ್ಷನ್ ಬಿ ಹೊಯ್ಸಳರು, ಆಪ್ಷನ್ ಸಿ ಚಾಲುಕ್ಯರು, ಆಪ್ಷನ್ ಡಿ ರಾಷ್ಟ್ರಕೂಟರು. ಕದಂಬರು, ಹೊಯ್ಸಳರು, ಚಾಲುಕ್ಯರು, ರಾಷ್ಟ್ರಕೂಟರು ನಾಲ್ಕರಲ್ಲಿ ಯಾವುದು ಯಾರ ರಾಜಧಾನಿ ಬನವಾಸಿಯಾಗಿತ್ತು ಅಂತ ಅಂದ್ಬಿಟ್ಟು ತಿಳಿಸ್ಬೇಕಾಗತ್ತೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಬಂದು ಆರ್ಯಪುರ ಎಂದು ಕರ್ನಾಟಕದ ಯಾವ ಪ್ರಸಿದ್ಧ ಸ್ಥಳವನ್ನು ಕರೆಯಲಾಗುತ್ತದೆ? ಆರ್ಯಪುರ ಎಂದು ಕರ್ನಾಟಕದ ಯಾವ ಪ್ರಸಿದ್ಧ ಸ್ಥಳವನ್ನು ಕರೆಯಲಾಗುತ್ತದೆ? Option A Belur, option B Pattadakal, option C Aihole, option D Badami. Options ಇನ್ನೊಮ್ಮೆ ಹೇಳ್ತೀನಿ. Option A Belur, option B Pattadakal, option C Aihole, option D Badami.
ನೆಕ್ಸ್ಟ್ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ಬಂದು, ಕರ್ನಾಟಕದ ಪಕ್ಷಿಕಾಶಿ ಎಂದು ಯಾವ ಸ್ಥಳವನ್ನು ಕರೆಯಲಾಗುತ್ತದೆ? ಕರ್ನಾಟಕದ ಪಕ್ಷಿಕಾಶಿ ಎಂದು ಯಾವ ಸ್ಥಳವನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಶಿವಮೊಗ್ಗ ಜಿಲ್ಲೆಯ ಗುಡವಿ, ಅಂದರೆ ಎಲ್ಲವೂ ಕೂಡ ಪಕ್ಷಿಧಾಮಗಳಾಗಿರುತ್ತದೆ. ಶಿವಮೊಗ್ಗ ಜಿಲ್ಲೆಯ ಗುಡವಿ. ಆಪ್ಷನ್ ಬಿ ಉತ್ತರ ಕನ್ನಡದ ಅತ್ತಿವೇರಿ. ಆಪ್ಷನ್ ಸಿ ಶಿವಮೊಗ್ಗದ ಮಂಡಗದ್ದೆ. ಆಪ್ಷನ್ ಡಿ ಮಂಡ್ಯದ ರಂಗನತಿಟ್ಟು. ಮತ್ತೊಮ್ಮೆ ಆಪ್ಷನ್ ಹೇಳ್ತೀನಿ. ಕರ್ನಾಟಕದ ಪಕ್ಷಿಕಾಶಿ ಎಂದು ಯಾವ ಸ್ಥಳವನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಗುಡವಿ, ಶಿವಮೊಗ್ಗದ ಗುಡವಿ. ಆಪ್ಷನ್ ಬಿ ಉತ್ತರ ಕನ್ನಡದ ಅತ್ತಿವೇರಿ. ಆಪ್ಷನ್ ಸಿ ಶಿವಮೊಗ್ಗದ ಮಂಡಗದ್ದೆ. ಆಪ್ಷನ್ ಡಿ ಮಂಡ್ಯದ ರಂಗನತಿಟ್ಟು. ನೆಕ್ಸ್ಟು ಆರನೇ ಪ್ರಶ್ನೆ, ಸಾವಿರ ಕಂಬಗಳ ಬಸದಿ ಇರುವ ಜಾಗ ಯಾವುದು? ಸಾವಿರ ಕಂಬಗಳ ಬಸದಿ ಇರುವಂತಹ ಕರ್ನಾಟಕದ ಜಾಗ ಯಾವುದು? Option A Moodbidri, option B Shravanabelagola, option C Karkala, option D Badami. ಸಾವಿರ ಕಂಬಗಳ ಬಸದಿ ಇರುವಂತಹ ಜಾಗ ಯಾವುದು? Option A Moodbidri, option B Shravanabelagola, option C Karkala, option D Badami. Next ಏಳನೇ ಪ್ರಶ್ನೆ, ನೊಳಂಬರ ಕಾಲದ ಭೋಗನಂದೀಶ್ವರ ದೇವಾಲಯ ಇರುವಂತಹ ಜಾಗ ಯಾವುದು? ನೊಳಂಬರ ಕಾಲದ ಭೋಗನಂದೀಶ್ವರ ದೇವಾಲಯ ಇರುವಂತಹ ಜಾಗ ಯಾವುದು? ಆಪ್ಷನ್ ಎ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರುವಂತಹ ನಂದಿ ದೇವಾಲಯ. ಆಪ್ಷನ್ ಬಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ನಂದಿ ಬೆಟ್ಟ. ಆಪ್ಷನ್ ಸಿ ಬೆಂಗಳೂರಿನಲ್ಲಿರುವಂತಹ ಬಸವನಗುಡಿಯಲ್ಲಿನ ನಂದಿ ದೇವಾಲಯ. ಆಪ್ಷನ್ ಡಿ ಹೊಯ್ಸಳೇಶ್ವರ ದೇವಾಲಯದಲ್ಲಿರುವಂತಹ ಹಳೆಬೀಡಿನಲ್ಲಿರುವಂತಹ ಹೊಯ್ಸಳೇಶ್ವರ ದೇವಾಲಯ, ಅಲ್ಲಿಯೂ ಕೂಡ ನಂದಿ ದೇವಾಲಯ ಇದೆ. ನೊಳಂಬರ ಕಾಲದ ಭೋಗನಂದೀಶ್ವರ ದೇವಾಲಯ ಇರುವಂತಹ ಜಾಗ ಯಾವುದು? ಆಪ್ಷನ್ ಎ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರುವ ನಂದಿ ದೇವಾಲಯ. ಆಪ್ಷನ್ ಬಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ನಂದಿ ಬೆಟ್ಟ. ಆಪ್ಷನ್ ಸಿ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ನಂದಿ ದೇವಾಲಯ. ಆಪ್ಷನ್ ಡಿ ಹೊಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ. ನೆಕ್ಸ್ಟ್ ಎಂಟನೇ ಪ್ರಶ್ನೆ. ಎಂಟನೇ ಪ್ರಶ್ನೆ ಬಂದು, ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಕೂಡಲ ಸಂಗಮದಲ್ಲಿ ಕೂಡುವಂತಹ ಎರಡು ನದಿಗಳು ಯಾವುವು? ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಕೂಡಲ ಸಂಗಮದಲ್ಲಿ ಕೂಡುವಂತಹ ಎರಡು ನದಿಗಳು ಯಾವುವು? ಆಪ್ಷನ್ ಎ ಕೃಷ್ಣ ಮತ್ತು ಮಲಪ್ರಭಾ. ಆಪ್ಷನ್ ಬಿ ಕೃಷ್ಣ ಮತ್ತು ಘಟಪ್ರಭಾ. ಆಪ್ಷನ್ ಸಿ ಕೃಷ್ಣ ಮತ್ತು ತುಂಗಭದ್ರಾ. ಆಪ್ಷನ್ ಡಿ ಕೃಷ್ಣ ಮತ್ತು ಭೀಮಾ. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಕೂಡಲ ಸಂಗಮದಲ್ಲಿ ಕೂಡುವಂತಹ ಎರಡು ನದಿಗಳು ಯಾವುವು? ಆಪ್ಷನ್ ಎ ಕೃಷ್ಣ ಮತ್ತು ಮಲಪ್ರಭಾ. ಆಪ್ಷನ್ ಬಿ ಕೃಷ್ಣ ಮತ್ತು ಘಟಪ್ರಭಾ. ಆಪ್ಷನ್ ಸಿ ಕೃಷ್ಣ ಮತ್ತು ತುಂಗಭದ್ರಾ. ಆಪ್ಷನ್ ಡಿ ಕೃಷ್ಣ ಮತ್ತು ಭೀಮಾ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂತಹ ಕನ್ನಡದ ರಾಜಮನೆತನ ಕದಂಬರ ಲಾಂಛನ ಯಾವುದು? ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂತಹ ಕನ್ನಡದ ರಾಜಮನೆತನ ಕದಂಬರ ಲಾಂಛನ ಯಾವುದು? Option A Madagaja, option B Simha, option C Gandaberunda, option D Garuda. Madagaja, Simha, Gandaberunda, Garuda ಈ ನಾಲ್ಕು ಆಪ್ಷನ್ಗಳಲ್ಲಿ ಕದಂಬರ ಲಾಂಛನ ಯಾವುದು ಅಂತ ತಿಳಿಸ್ಬೇಕಾಗತ್ತೆ. ನೆಕ್ಸ್ಟು ಕೊನೆಯ ಪ್ರಶ್ನೆ, 10ನೇ ಪ್ರಶ್ನೆ, ಗೇರುಸೊಪ್ಪ ಜಲಪಾತ ಎಂದು ಯಾವ ಜಲಪಾತವನ್ನು ಕರೆಯಲಾಗುತ್ತೆ? ಗೇರುಸೊಪ್ಪ ಜಲಪಾತ ಅಂತ ಯಾವ ಜಲಪಾತವನ್ನು ಕರೆಯಲಾಗುತ್ತೆ? ಆಪ್ಷನ್ ಎ ಶಿವನ ಸಮುದ್ರ ಜಲಪಾತ, ಆಪ್ಷನ್ ಬಿ ಜೋಗ ಜಲಪಾತ, ಆಪ್ಷನ್ ಸಿ ಕುಂಚಿಕಲ್ ಜಲಪಾತ, ಆಪ್ಷನ್ ಡಿ ಇರುಪು ಜಲಪಾತ. ಗೇರುಸೊಪ್ಪ ಜಲಪಾತ ಅಂತ ಯಾವ ಜಲಪಾತವನ್ನು ಕರೆಯಲಾಗುತ್ತೆ? ಶಿವನ ಸಮುದ್ರ ಜಲಪಾತ, ಜೋಗ ಜಲಪಾತ, ಕುಂಚಿಕಲ್ ಜಲಪಾತ, ಇರುಪು ಜಲಪಾತ. ಈ ನಾಲ್ಕರಲ್ಲಿ ಯಾವ್ದು ಸರಿಯಾದ ಉತ್ತರ ಅಂತ ತಿಳಿಸಿ. ಈ 10 ಪ್ರಶ್ನೆಗಳು ಇವತ್ತಿನ ಪ್ರಶ್ನೆಗಳಾಗಿರುತ್ತೆ. ಇದೆಲ್ಲದಕ್ಕೂ ಕೂಡ ನಾಳೆ ಸರಿಯಾದ ಉತ್ತರವನ್ನು ಕೂಡ ಕೊಡ್ತೀನಿ. ಕೊಟ್ಬಿಟ್ಟು ಯಾರು ಗೆದ್ದಿರ್ತಾರೆ ಅವರನ್ನು ಕೂಡ ಆಯ್ಕೆ ಮಾಡಲಾಗುತ್ತೆ. ಪ್ರತಿದಿನ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಅವಶ್ಯಕತೆ ಇರುವಂಥದ್ದು, ಅನುಕೂಲ ಆಗುವಂತಹ ಒಂದು ಉಡುಗೊರೆಗಳನ್ನ ಮನೆಗೆ ಕಳಿಸ್ಕೊಡ್ಲಾಗುತ್ತೆ. ಇದಿಷ್ಟು ಈ 2026ರ ಒಂದು ಹೊಸ ವಿಡಿಯೋ ಸರಣಿ, ಜನರಲ್ ನಾಲೆಡ್ಜ್ ವಿಡಿಯೋ ಸರಣಿ ಅಂತನಾದರೂ ಅನ್ಕೋಬೋದು, ಏನಾದರೂ ಸರಿ ಈ ಒಂದು ವಿಡಿಯೋ ಸರಣಿಯ ಮೊದಲನೇ ದಿನದ ಪ್ರಶ್ನೆಗಳಾಗಿರುತ್ತೆ. ಸೊ ಒಂದು ಟ್ರೈ ಮಾಡಿ, ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಜನರಲ್ ನಾಲೆಡ್ಜ್ ಕೂಡ ನಿಮಗೆ ಇಂಪ್ರೂವ್ ಆಗುತ್ತೆ. ಇದೆಲ್ಲವೂ ಕೂಡ ಸಾಮಾನ್ಯವಾಗಿ ಕರ್ನಾಟಕದಲ್ಲಿದ್ದು ನಾವು ತಿಳ್ಕೊಬೇಕಾದಂತಹ ಮಾಹಿತಿಗಳೇ. ಗೊತ್ತಾಗಿಲ್ಲ ಅಂತಂದರೆ ಚಿಂತೆ ಮಾಡಬೇಡಿ, ನಾಳಿನ ವಿಡಿಯೋಗಳಲ್ಲಿ ನಾನು ಉತ್ತರವನ್ನು ಕೊಡ್ತೀನಿ. ಪ್ರತಿದಿನ ಸಂಜೆ 7 ಗಂಟೆಗೆ ಈ ಒಂದು ವಿಡಿಯೋ ಸರಣಿ ಬರುತ್ತೆ, ತಪ್ಪದೆ ಮಿಸ್ ಮಾಡ್ಕೋಬೇಡಿ. ನೋಡಿ, ಒಂದು 5-10 ನಿಮಿಷ ಇರ್ಬೋದಷ್ಟೇ ವಿಡಿಯೋ. ಸೊ ನಿಮ್ಮ ಒಂದು 5-10 ನಿಮಿಷ ಸಮಯ ಅಂತೂ ಖಂಡಿತವಾಗ್ಲೂ ವೇಸ್ಟ್ ಆಗೋದಿಲ್ಲ. ಸೊ ನಿಮಗೆ ಉಪಯೋಗ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಉತ್ತರ ಗೊತ್ತಿರೋರು ಕಮೆಂಟನ್ನು ಮಾಡಿ, ನಿಮ್ಮ ಹೆಸರು, ಇನ್ಷಿಯಲ್ ಸಮೇತ ಹೆಸರು, ಉತ್ತರಗಳು ಅಷ್ಟೇ ಸಾಕು, ಇನ್ನೇನು ಡೀಟೇಲ್ಸನ್ನು ಹಾಕಕ್ಕೆ ಹೋಗ್ಬಿಡಿ. ಮಿಕ್ಕಿದ ನಾಳೆ ನಾನು ತಿಳಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.